ಇನ್ನೊಂದು ಒಂದು ಡೈಲಾಗ್ ಕೇಳ್ಬೋದಾ?
ನಾನು ಡೈಲಾಗ್ ಯಾವತ್ತು ಹೇಳಿಲ್ಲ ರೀ. dboss ಬರ್ತಾರೆ ಬಿಡು, ಇನ್ನೊಂದು ಎರಡು ತಿಂಗಳಲ್ಲಿ ಆಚೆ ಬರ್ತಾರಂತೆ. ಈ ಬಾಯಲ್ಲಿ ಹೇಳಿದ್ದೀನಿ, ಬರ್ತಾರೆ, ನೆನಪಿಟ್ಕ. ನಿಮಗೆಲ್ಲ ಡಿ ಬಾಸು, ಆ dboss ನನಗೆ ಮಗ, ನೆನಪಿಟ್ಕೊಳ್ಳಿ.
ಓ ಮೈ
ಬರ್ತಾನೆ ಹೊರಗೆ, ಎಲ್ಲ ಬರ್ತಾರೆ. ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಗಳಿಗೆ ಮನುಷ್ಯನ ಕುಗ್ಸುತ್ತೆ. ಅಷ್ಟು ಆಳು ಕರ್ಕೊಂಡು ಕುಗ್ಗಿಸ್ಬೇಕಾರೆ ಯಾವತ್ತೋ ಒಂದ್ಸರಿ ಎಬ್ಬರಿಸ್ಲೇಬೇಕಾಗತ್ತೆ ಅಲ್ವಾ? ಸೊ ಅದಕ್ಕೆ ಕಾಯೋಣ ಎಲ್ಲರೂ. ಬಟ್ ಎಲ್ಲರೂ ಒಂದೇ ಪ್ರೀತಿಯಿಂದ, ಒಂದೇ ಮನಸ್ಸಿಂದ ಇಲ್ಲಿ ಪೂಜೆ ಮಾಡ್ರಿ, ಇಲ್ಲಿ ಪೂಜೆ ಮಾಡಿ ಬರ್ತಾರೆ.
ವಾ, ಎಂತ ಮಾತಂದ್ರಿ ಸರ್, ಖುಷಿ ಆಗುತ್ತೆ ಕೇಳೋದಿಕ್ಕೇನೆ. ಸೊ ಡೈಲಾಗ್ ಹೇಳಲ್ಲ ಅಂತಂದ್ರಲ್ಲ, ಡಾನ್ಸ್ ಮಾಡ್ಬೇಕು ಹಂಗಾದ್ರೆ. ಒಂದೇ ಎರಡೇ ಎರಡು ಸ್ಟೆಪ್ಪು.
ನೀನೇನಮ್ಮ, ನೀನೇನ್ಗೇನು ಬೇರೆ ಕೆಲಸ ಇಲ್ಲ ನಿನಗೆ?
ಇಲ್ಲ ಸರ್, ನನಗಿದೆ ಸರ್ ಕೆಲಸ, ಅದಕ್ಕೆ ಸರ್ ಕರೆದಿರೋದು.
ನಾನು ಯಾವತ್ತೇ.
ಹಾಡ್ ಜೊತೆ ಸರ್ ಎರಡೇ ಎರಡು ಸ್ಟೆಪ್ಪು ಸರ್. ಅಷ್ಟು ಜನ ಹೀರೋಯಿನ್ ಜೊತೆ ಡಾನ್ಸ್ ಮಾಡಿದ್ರೆ ಒಂದು ಒಂದು ಆಂಕರ್ ಜೊತೆ ಒಂದು ಡಾನ್ಸ್ ಮಾಡ್ಬೋದಲ್ಲ ಸರ್? ಎಲ್ರು ಡಾನ್ಸ್ ಬೇಕಾ ಬೇಡವಾ ಸರ್? ಬರೀ ಹೀರೋಯಿನ್ ಜೊತೆ ಡಾನ್ಸ್ ಮಾಡ್ತೀರಾ, ಆಂಕರ್ ಜೊತೆನೂ ಡಾನ್ಸ್ ಮಾಡ್ತೀರಾ? ಆಂಕರ್ ಜೊತೆನೂ ಡಾನ್ಸ್ ಮಾಡ್ತೀರಾ, ಬರೀ ಹೀರೋಯಿನ್ ಜೊತೆ ಡಾನ್ಸ್ ಮಾಡ್ತೀರಾ? ಆ ಕಮಾನ್, ಎಸ್ ಎಸ್, ಬನ್ನಿ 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 ಬನ್ನಿ, ಬರ್ಲಿ ಜೋರಾಗಿ ಚಪ್ಪಾಳೆ, ಡಾನ್ಸ್ ಬರ್ತಿದೆ sir. Shoe sir crazy crazy sir, ಶೂನು crazy, super ಆಗಿದೆ. Okay, ready, music please, song. ಯಾವ್ದಾದ್ರು ಯಾವ್ದು ಸರ್? ಕರುನಾಡೇನಾ? ಯಾವ್ದಾದ್ರು ಹಾಕಿ.
ಯಾವ ಸಾಂಗ್ ಅಣ್ಣ? ಯಾವ್ದಾರು ಯಾವ್ದಾರು. ಅವ್ರೆಲ್ಲಿ? ರುಕ್ಕಮ್ಮ.
ಮೈಕ್ ಕೊಡಿ ಸಿಂಗರ್ಸ್.